ಹಾಂ, ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಸಾರಿ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಗೃಹಲಕ್ಷ್ಮಿ ಒಂದು ಬೆಸ್ಟ್ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ನಿಜ, ನೀವೆಲ್ಲರೂ ಖುಷಿಯಾಗಿ ಹೋಗ್ತೀರಾ. ಸ್ಪೆಷಲಿ ಎಲ್ಲ ಹೆಣ್ಮಕ್ಳಂತೂ ಫುಲ್ಲು ಟಾಪ್ಗೆ ಹೋಗ್ಬಿಡ್ತೀರಾ, ಓಪನ್ ಟಾಪ್ಗೆ ಹೋಗ್ಬಿಡ್ತೀರಾ. ಅದು ಅಂಥ ವಿಷಯ ತಗೊಂಡು ಬಂದಿದ್ದೇನೆ. ಅದ್ರಗಿನ್ನ ಮುಂಚೆ ನಾನು ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ತರ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. Please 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 please, humble request, subscribe ಮಾಡ್ಕೊಂಡು ಇಟ್ಕೊಳ್ಳಿ. ಇನ್ನು ಯಾರ್ಯಾರು ಮಾಡ್ಕೊಂಡಿಲ್ಲ, ಯಾರ್ಯಾರು ನನ್ನ ಹೊಸ ಚಾನಲ್ ನೋಡ್ತಾ ಇದ್ದೀರಾ, please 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 subscribe ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much, heartly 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 thank you. ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಆಮೇಲೆ ಫಸ್ಟು ಬಿಗಿನಿಂಗಿಂದ ಎಂಡ್ವರೆಗೂ ಫುಲ್ ನೋಡಿ, ಯಾಕಂದರೆ ಯಾವ್ದು ಇನ್ಫಾರ್ಮೇಷನ್ ಎಲ್ಲಿ ಏನಿರುತ್ತೋ ಗೊತ್ತಾಗಲ್ಲ. ನನ್ನ ವೀಡಿಯೋ ನಂದು ಒಬ್ಳದೇ ಅಂತ ಅಲ್ಲ, ಎಲ್ರದ್ದು ಹೇಳ್ತಾ ಇದ್ದೀನಿ ನಾನು. ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಯಾರು ವೀಡಿಯೋ ನೋಡ್ತಾ ಇದ್ರು ನೀವು ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಆಮೇಲೆ ನಾನು ಒಂದು ಬಿಗ್ ಫ್ಯಾನ್ ಅಂತ ಅಂದರೆ ಅನಿತಾ ಶಮಂತ್ ಅಂತ ಇದ್ದಾರಲ್ಲ, ಅವ್ರದ್ದು ಒಂದು ಬಿಗ್ ಫ್ಯಾನ್ ನಾನು. ಯಾಕಂದರೆ ಇಷ್ಟು ನೀಟಾಗಿ ಇಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತಂದರೆ ಒಂದು ಅವ್ರ ಶಿಷ್ಯನೇ ಅಂದ್ಕೊಳ್ಳಿ ನನಗೆ, ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ನೀವು ಬೇಕಾದರೆ ನೋಡಿ ಅವ್ರ ವೀಡಿಯೋ, ಚೆನ್ನಾಗಿ ಹೇಳ್ಕೊಡ್ತಾರೆ ಅವರು. ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ನಾನು ಅವ್ರ ನನಗೆ ಅವರೇ ಇನ್ಸ್ಪಿರೇಷನ್ ಆ್ಯಕ್ಚುಲಿ. ಚೆನ್ನಾಗಿ ಮಾತಾಡ್ತಾರೆ, ಸೂಪರ್ ಡೂಪರ್ ಹಿಟ್ಟಾಗಿ ಮಾತಾಡ್ತಾರೆ. ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಏನಪ್ಪ ಇವತ್ತು ವೀಡಿಯೋ ಅಂತಂದರೆ, ಎಸ್, ಗೃಹಲಕ್ಷ್ಮಿ. ಇನ್ನು ಫಸ್ಟ್ ಗೃಹಲಕ್ಷ್ಮಿ ನಾಲ್ಕನೇ ಕಂತಿನ ಹಣ ಅಂತೂ ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ಡಿಸೆಂಬರ್ 30ನೇ ತಾರೀಕು ಒಳಗಡೆ ಎಲ್ರಿಗೂ ಖಂಡಿತ ಬರುತ್ತೆ. ಫಸ್ಟ್ ಅವ್ರು ಏನಂದಿದ್ರು, 15ನೇ ತಾರೀಕಿಂದ 20ನೇ ತಾರೀಕು ಒಳಗಡೆ ನಾವು ಅಮೌಂಟ್ ಹಾಕ್ತೀವಿ, ಪಕ್ಕ ಫಿಕ್ಸ್ ಮಾಡಿದ್ದೀವಿ ಡೇಟು ಅಂತ ಹೇಳಿದಿದ್ರು. ಬಟ್ ಇವಾಗ ಏನು ಅವ್ರು ಹೇಳಿದ ಥರ ಏನು ಮಾಡ್ತಾಯಿಲ್ಲ, ಬಟ್ ಬರ್ತಾ ಇದೆ. ಅವರು ಅದು ಏನು ಮಾಡೋಕ್ಕಾಗಲ್ಲ, DBT through ಬರೋದ್ರಿಂದ ಅದು ಬ್ಯಾಚಸ್ ಬ್ಯಾಚಸ್ ಆಗಿ ಬರುತ್ತೆ. ಸೊ ಹಾಗಾಗಿ ಬರ್ತಾ ಇಲ್ಲ. ಇನ್ನೊಬ್ಬೊಬ್ಬರಿಗೆ ಏನಾಗ್ತಾ ಇದೆ ಗೊತ್ತಾ? <coughs> ಸಾರಿ, ಅಕ್ಕಿ ಅಮೌಂಟ್ ಬರ್ತಾ ಇದೆ, ಬಟ್ ಇದು ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇಲ್ಲ. ಸೊ ಹಾಗಾಗಿ ಅವರಿಗೆಲ್ಲ ಇವಾಗ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಅವರಿಗೆಲ್ಲ ಡಿಸೆಂಬರ್ 30ನೇ ತಾರೀಕು ಒಳಗಡೆ 3 ಕಂತುದು ಹಣ ಒಂದೇ ಸಾರಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಇನ್ನು ನಾಲ್ಕನೇ ಕಂತುದು ಒಂದು ಸ್ವಲ್ಪ ಜನ ನಾವು ನಾಳೆನೇ ಹಾಕ್ತೀವಿ, ಒಂದು ಸ್ವಲ್ಪ ಜಿಲ್ಲೆಗೆ ನಾವು ನಾಳೆನೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಾಲ್ಕನೇ ಕಂತಿನ ಹಣ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ, ಬಟ್ ಹೀಗಂತೂ ಹೇಳಿದ್ದಾರೆ. ಅಂತಂದರೆ ನಾವು ನಾಲ್ಕನೇ ಕಂತು ನಾಳೆಯಿಂದ ಡಿಸ್ಟ್ರಿಬ್ಯೂಟ್ ಅಂದರೆ 21ನೇ ತಾರೀಕು, ಇವತ್ತು 20ನೇ ತಾರೀಕು, ನಾನು ವೀಡಿಯೋ ಮಾಡ್ತಾ ಇರೋದು 20ನೇ ತಾರೀಕು. 21ನೇ ತಾರೀಕಿಂದ ನಾವು ನಾಳೆನೇ ಸ್ಟಾರ್ಟ್ ಮಾಡಿಬಿಡ್ತೀವಿ ನಾಲ್ಕನೇ ಕಂತಿನ ಹಣ.
ಇನ್ನು ಫಸ್ಟು, ಸೆಕೆಂಡು, ತರ್ಡು ಯಾರ್ಯಾರು ಬಂದಿಲ್ಲ ಅವ್ರಿಗೆಲ್ಲ ಡಿಸೆಂಬರ್ 30ನೇ ತಾರೀಕು ಒಳಗಡೆ ನಾವೆಲ್ರಿಗೂ ಟ್ರಾನ್ಸ್ಫರ್ ಮಾಡ್ತೀವಿ, ಯಾರೂ ವರಿ ಮಾಡ್ಕೋಬೇಡಿ. ಇನ್ನು ಯಾರ್ಯಾರಿಗೆ ಅಕ್ಕಿ ಅಮೌಂಟ್ ಬರ್ತಾ ಇದೆ ಅವ್ರಿಗೆಲ್ಲ ಖಂಡಿತ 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 ಅವ್ರಿಗೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ಅಮೌಂಟ್ ಇದು 2000 ಅಮೌಂಟು ಬಂದುಬಿಡುತ್ತೆ ಅಂತ ಹೇಳಿದ್ದಾರೆ ಅಲ್ವಾ. ಇದು ಒಂದು ಒಳ್ಳೆ ಸುದ್ದಿನೇ ಅಲ್ವಾ. ಇನ್ನೇನಪ್ಪ ಅಂತಂದರೆ, ಅದೇ ಹೇಳಿರೋ ಪ್ರಕಾರ ಅಕ್ಕಿ ಅಮೌಂಟು ಸಾರಿ ಇನ್ನೇ ನೆಕ್ಸ್ಟ್ ಮಂತು ಅಕ್ಕಿ ಅಮೌಂಟು ಕ್ಯಾನ್ಸಲ್ ಆಗ್ತಾಯಿದೆ. ಅಂದರೆ ಇವಾಗ ನವಂಬರ್, ಆ್ಯಕ್ಚುಲಿ ಅದು ನವಂಬರ್ ಡೇಟ್ಗೆ ನವಂಬರ್ ತಿಂಗಳಿದೆ ಕ್ಯಾನ್ಸಲ್ ಆಗಬೇಕಿತ್ತು, ಬಟ್ ಅದು ಆಗಿಲ್ಲ. ಇನ್ನು ನೆಕ್ಸ್ಟ್ ಮಂತು ಡಿಸೆಂಬರ್ದು ಅಮೌಂಟು ನಮಗೆ ಬರಲ್ಲ ಅಂದ್ಕೊತೀನಿ, ಆಲ್ಮೋಸ್ಟ್ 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 ಆಲ್ ಬರಲ್ಲ ಅಂತ ಅಂದ್ಕೊತೀನಿ, ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಇನ್ನೊಂದು ಒಂದು ವಿಷಯ ಹೇಳಬೇಕು ಅಂತಂದರೆ, ನನಗೆ ಯಾರೋ ಇವತ್ತು ಒಬ್ಬರು ಆಫೀಸ್ಗೆ ಬಂದಿದ್ದರು. ಅವ್ರಿಗೇನು ಗೊತ್ತಾ, ಫಸ್ಟು ಅಮೌಂಟು ಬಂದಿದೆ, ಅಂದರೆ ಸಾರಿ ಫಸ್ಟು ಕಂತಿನ ಅಮೌಂಟು ಬಂದಿದೆ ಅವ್ರಿಗೆ, ನೆಕ್ಸ್ಟು ಸೆಕೆಂಡು ಮತ್ತು ಥರ್ಡು ಬಂದಿಲ್ಲ. ಏನದು ರೀಸನು, ಯಾಕೆ ಒಂದು ತಿಂಗ್ಳದ್ದು ಬಂದು ಮತ್ತೆ ಇನ್ನೊಂದು ತಿಂಗ್ಳದ್ದು ಬಂದಿಲ್ಲ ಅಂತ ಅಂದರೆ ಅದು ಏನು ಮೇನ್ ರೀಸನು, ನಾನಿಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡಿ. ಆಧಾರ್ ಅಪ್ಡೇಟ್ ಇಲ್ಲ, ನಾವು ಎಲ್ಲರೂ ಹೇಳ್ತಾ ಇದ್ದೀವಿ ನಿಮಗೆ ಅಂತಂದರೆ, ನಾನು ಒಬ್ಬಳೇ ಇಲ್ಲ, ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ ಆಧಾರ್ ಅಪ್ಡೇಟ್ ಇಲ್ಲ ಅಂತಂದರೆ ನಿಮ್ಮದು ಬರಲ್ಲ ಅಂತ. ಅಲ್ಲಿ ಹತ್ತಿರದ ಬೆಂಗಳೂರು ಒನ್ಗೆ ಹೋಗಿ ನೀವು, ಕರ್ನಾಟಕ ಒನ್ ಆರ್ ಬೆಂಗಳೂರು ಒನ್ಗೆ ಹೋಗಿ ನೀವು ಆಧಾರ್ ಅಪ್ಡೇಟ್ ಮಾಡಿಸಿದ್ರೆ ಮಾತ್ರ ನಿಮ್ಮದು 2000 ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಅದು ನಾನು ಫೋಟೋ ಇಟ್ಕೊಂಡಿದ್ದೀನಿ, ನಾನು ನಿಮಗೆ ಸ್ಕ್ರೀನ್ಶಾಟ್ ಇಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ, ಅದನ್ನು ನೋಡಿ. ಇವಾಗಲಾದರೂ ಹೋಗಿ ಚೇತರಿಸ್ಕೊಂಡು ಎತ್ತೆಚ್ಕೊಂಡು ಅದೇನಂತಾರೆ ಅದೇ ಏನೋ ಒಂದು ಓಕೆ, ಆವಾಗ ಹೋಗಿ ನೀವು ಬೆಂಗಳೂರು ಒನ್ಗೆ ಹೋಗಿ ಫೋಟೋ ಹಿಡಿಸಿ ಅಂತ ಹೇಳ್ತಾ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ 2000 ಹಣ ಏನು ಚಿಕ್ಕ ಅಮೌಂಟಲ್ಲ, ಬಂದಿದ್ದು ನಿಂತೋದ್ರೆ ಎಷ್ಟು ಕಷ್ಟ ಆಗುತ್ತಲ್ವಾ. ಸೊ ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ, ಆಧಾರ್ ಅಪ್ಡೇಟ್ ಮಾಡಿಸಿ ನಿಮ್ಮದು, ಆವಾಗ ಮತ್ತೆ ನಿಮ್ಮದು ಅಮೌಂಟು ರೀಸ್ಟಾರ್ಟ್ ಆಗುತ್ತೆ, ಓಕೆನಾ. ಇನ್ನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಾನು. ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ please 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 like and share ಮಾಡಿ ಅಂತ ಕಳಕಳೆಯಿಂದ ಕೇಳ್ಕೊತಾ ಇದ್ದೀನಿ, ಓಕೆನಾ. ಇನ್ನು ನನಗೆ ಏನೇನು ಸೆಂಟ್ರಲ್ಲೂ ಒಂದೊಂದು ಸ್ವಲ್ಪ ಹೇಳೋಕ್ಕೆ ಬರದೇ ಇದ್ದರು ಪ್ಲೀಸ್ ನಿಮ್ಮ ಮನೆ ಮಗಳು ಅಂತ ನನಗೆ ಇದು ಮಾಡಿಬಿಟ್ಟು ಕ್ಷಮಿಸಿಬಿಟ್ಟು ವಿಡಿಯೋನ ಪ್ಲೀಸ್ ವಾಚ್ ಮಾಡಿ, ಅರ್ಧಕ್ಕೆ ಬಿಟ್ಟು ಯಾರೂ ಹೋಗಬೇಡಿ, ಓಕೆನಾ. ಬಾಯ್ ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.